ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಿನ್ನೆ ಎನ್ಡಿಎ ಮೈತ್ರಿಕೂಟದ ಬಿಜೆಪಿ ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರ ಸಮ್ಮಿಲನ ಸಭೆ ನಡೆಯಿತು.
ಇಲ್ಲಿಯ ಜನಗಳ ಬಯಕೆ ಆಗ್ಬೇಕು ಅನ್ನೋದು ಅವ್ರ ಸೇವೆ, ಅವರ ಪ್ರಾಮಾಣಿಕತೆ, ಅವರ ಸರಳತೆ, ಅವರಲ್ಲಿ ಜನಸಾಮಾನ್ಯ ಇರ್ತಕ್ಕಂಥ ಅವರಲ್ಲಿರ್ತಕ್ಕಂಥ ಭಾವನೆಗಳು ನೋಡಿದಾಗ ಅವ್ರು ನೂರಕ್ಕೆ ನೂರು ಭಾಗ ಗೆಲ್ತಾರೆ, ಗೆಲ್ಬೇಕು.
ವಿಧಾನ ಪರಿಷತ್ ಸದಸ್ಯ ಸಿಪಿ ಯೋಗೇಶ್ವರ್, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕ್ಷೇತ್ರದ ಜನತೆ ಸೇವೆ ಹಾಗೂ ಪ್ರಾಮಾಣಿಕ ವ್ಯಕ್ತಿಯನ್ನು ಆರಿಸುವ ಮೂಲಕ ಜನಪರ ಸರ್ಕಾರಕ್ಕೆ ಬೆಂಬಲ ಸೂಚಿಸಲಿದ್ದಾರೆ ಎಂಬ ವಿಶ್ವಾಸವಿದೆ ಎಂದರು.
ಇಂಥವ್ರು ಭ್ರಷ್ಟರ ಮುಂದೆ ಜನ ಈ ಚುನಾವಣೆಯಲ್ಲಿ ಆಯ್ಕೆ ಮಾಡಿದ್ರೆ ಇನ್ನು ಈ ಸಮಾಜ ಜೀವಂತವಾಗಿದೆ, ಸಮಾಜ ಮುಖ್ಯವಾಗಿ ನಾವು ಯೋಚನೆ ಮಾಡ್ತೀವಿ ಅನ್ನೋದನ್ನ ನಾವು ಮೆಸೇಜ್ ಅನ್ನ ಕೊಡ್ಬೇಕಾಗತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ನೀವು ಹತ್ತು ಜನ ಕೈಲಿ ಓಟ್ ಹಾಕಿಸ್ಬೇಕು, ನೀವು ಒಬ್ಬರೇ ಓಟ್ ಹಾಕೋದಲ್ಲ, ನೀವು ಪ್ರಭಾವ ಬೀರ್ಬೇಕು, ನಿಮ್ಗೆ ಶಕ್ತಿ ಇದೆ.
ಅಂದ್ರೆ ಯಾವಾಗಲೂ ತಾತ್ಕಾಲಿಕವಾಗಿ ಬಂದಂತ ವಸ್ತುಗಳು, ವಿಚಾರಗಳು ಗ್ಯಾರಂಟಿ ಆಗೋದಿಲ್ಲ.
ಬೆಂಗಳೂರು ಗ್ರಾಮಾಂತರದ ಬಿಜೆಪಿ ಅಭ್ಯರ್ಥಿ ಡಾ ಸಿಎನ್ ಮಂಜುನಾಥ್, ಗ್ಯಾರಂಟಿ ಯೋಜನೆಗಳ ಬದಲಿಗೆ ಶಾಶ್ವತ ಯೋಜನೆಗಳು ಜನರ ಅಭಿವೃದ್ಧಿಗೆ ಪೂರಕವಾಗಲಿವೆ ಎಂದು ತಿಳಿಸಿದರು.
ಶಾಶ್ವತವಾದಂಥ ಯೋಜನೆಗಳು, ಶಾಶ್ವತವಾದಂಥ ಅಸೆಟ್ಸ್ ಅಂತ ಏನ್ ಹೇಳ್ತೀವಿ, ಆಸ್ತಿಗಳು, ಅದೇ ನಿಜವಾದ ಆಸ್ತಿಗಳು. ಇವತ್ತು ಜಿಲ್ಲೆ ಹೆಸರೇನಿದೆ? ರಾಮನಗರ. ಸೊ ರಾಮನಗರ ಆ ಹೆಸರಲ್ಲೇ ಹೇಳುತ್ತೆ, ನೀವೆಲ್ಲ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರಿಗೆ ವೋಟ್ ಮಾಡಬೇಕು, ಕಮಲದ ಗುರುತಿಗೆ ವೋಟ್ ಮಾಡಬೇಕು. ಹೀಗಾಗಿ ರಾಮನಗರ, ಯಾಕೆಂದ್ರೆ ಈ ಚುಕ್ಕಾಣಿ ಹಿಡಿಬೇಕಾದ್ರೆ ನಮ್ಮ ಪುರಾಣ ಹೇಳುತ್ತೆ, ಅಧಿಕಾರ ಹಿಡಿಬೇಕಾದ್ರೆ ಏನೇನ್ ಇರಬೇಕು ಅಂತ ಹೇಳುತ್ತೆ. ಏನಿರ್ ಏನ್ ಹೇಳುತ್ತಪ್ಪ ಅಂದ್ರೆ, ರಾಮನ ಹೃದಯ ಇರ್ಬೇಕಂತೆ, ಕೃಷ್ಣನ ಜಾಣ್ಮೆ ಇರ್ಬೇಕಂತೆ, ತಾಯಿಯ ಆಶೀರ್ವಾದ, ಮಹಿಳೆಯರ ಆಶೀರ್ವಾದ ಇರ್ಬೇಕಂತೆ. ಅದೆಲ್ಲ ಕೂಡ ನಮ್ಮ ಕಾರ್ಯಕರ್ತರಿಗಿದೆ.
ನೀವೇನಾದ್ರೂ ನಮಗ್ ಮತ ನೀಡ್ಲಿಲ್ಲ
ಜೆಡಿಎಸ್ ಯುವ ಮೋರ್ಚಾ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ, ರಾಮನಗರ ವಿಶಿಷ್ಟ ಸಂಸ್ಕೃತಿಯುಳ್ಳ ಜಿಲ್ಲೆಯಾಗಿದ್ದು, ಮತದಾರರು ಜಿಲ್ಲೆಯ ಅಭಿವೃದ್ಧಿಗೆ ಮಹತ್ವ ನೀಡಲಿದ್ದಾರೆ ಎಂಬ ನಂಬಿಕೆ ಇದೆ ಎಂದರು.
ಯಾರಾದ್ರೂ ನಮ್ಮ ಹೆಣ್ಮಕ್ಳುಗಳು ನಿಮ್ಗೆ ಫ್ರೀ ಬಸ್ ಪಾಸ್ ಕೊಡಿ, ಎರಡ್ ಸಾವಿರ ರೂಪಾಯಿ ಕೊಡ್ರಿ, ಫ್ರೀ ಕರೆಂಟ್ ಕೊಡ್ರಿ ಅಂತ ಕೇಳಿದ್ರ ಸ್ವಾಮಿ, ಘೋಷಣೆ ಮಾಡಿದಂಥವ್ರು ನೀವು, ಮಾತು ಕೊಟ್ಟಿರ್ತಕ್ಕಂಥದ್ದು ನೀವು. ಹಾಗಾಗಿ ಇವತ್ತು ಜನಗಳನ್ನ ಎದುರಿಸ್ತಕ್ಕಂಥದ್ದು, ಬೆದರಿಸ್ತಕ್ಕಂಥದ್ದು ಈ ರಾಮನಗರ ಜಿಲ್ಲೆನಲ್ಲಿ ಕಾಂಗ್ರೆಸ್ನ ಒಂದು ಸಂಸ್ಕೃತಿ. ಈ ಸಂಸ್ಕೃತಿಗೆ ನಾವ್ ಯಾರು ಎದುರ್ತಕ್ಕಂಥ ಜಾಯಮಾನದವರು ಯಾರು ಕೂತಿಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಗ್ತದೆ.
ದೇಶಕ್ಕೆಲ್ಲ ವಿದೇಶದಲ್ಲಿ ಅವರು ಹೆಸರು ಗಳಿಸಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿತ್ವ, ಆ ವ್ಯಕ್ತಿತ್ವ ಉಳ್ಳಂತ ಒಬ್ಬ ಸರಳವಾದಂತ ಮನುಷ್ಯರನ್ನ ಕರ್ಕೊಂಡ್ಬಂದು ಇಲ್ಲಿ ನಾವು ಅಭ್ಯರ್ಥಿ ಮಾಡಿ ತಮ್ಮ ಮುಂದೆ ತಂದು ಏನಕ್ಕೆ ನಿಲ್ಸಿದ್ದೀವಿ ಅಂತೇಳಿ ತಮ್ ತಮ್ಗೆಲ್ರಿಗೂ ತಿಳಿದಿದೆ.
ಮಾಗಡಿ ಮಾಜಿ ಶಾಸಕ ಎ ಮಂಜಣ್ಣ, ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಮಾಣಿಕ ವ್ಯಕ್ತಿಯ ಅಗತ್ಯವಿದ್ದು, ಡಾ ಸಿಎನ್ ಮಂಜುನಾಥ್ ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸಲಿದ್ದಾರೆ ಎಂದು ಹೇಳಿದರು.
ನಾವೇನ್ ಹೇಳ್ಬೇಕಾಗಿಲ್ಲ, ನಾವೇನ್ ಪರಿಚಯ ಮಾಡ್ಕೊಡ್ಬೇಕಾಗಿಲ್ಲ. ಆದ್ರೆ ಇಲ್ಲಿ ನಡೀತಾ ಇರ್ತಕ್ಕಂಥ ರಾಜಕಾರಣವನ್ನ ವಿಶೇಷವಾಗಿ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಇವರು ಯಾವ ರೀತಿ ನಮ್ಮ ಜನರನ್ನ ನಡೆಸ್ಕೊಂಡಿದ್ದಾರೆ ಅಂತೇಳಿ ನೀವು ಎಲ್ಲ ಸೂಕ್ಷ್ಮವಾಗಿ ಗಮನಿಸಿದ್ದೀರಿ.